ನಮ್ಮ ಹತ್ರ ಇದ್ದಿದ್ದೇನೇನೆ. ಆಮೇಲೆ ಇದನ್ನ ನಮ್ಮ ಸಪ್ಲಾಮ್ನಲ್ಲಿ ಕೊಟ್ಟಿದ್ದೆ, 4 ವರ್ಷ ಆಯ್ತು ಇದನ್ನ ಕೊಟ್ಟು. ಆಮೇಲೆ ಇದಕ್ಕ ಯಾವ್ದಾವ್ದೋ ಕೂಟ ಹಾಕಿ ಅದಕ್ಕೆ ಕೂಟ ಮಾಡಿ ಇವೆರಡು ಇವಾಗ ಚೆನ್ನಾಗಿ ಬಿದ್ದಾವೆ ಕೂಟ. 1-1.5 ವರ್ಷದಿಂದ ಇವೆರಡೇ ಇರೋದು ಜೊತೆ ಕೂಟ ಅಂತಂದ್ರೆ ಎರಡೆತ್ತು. ನೋಡಿ ಕೊಂಬು ಒರಿಜಿನಲ್ ಕೊಂಬು ಅಂದ್ರೆ ನೋಡಿ ಹಿಂಗಿರ್ತದೆ. ಇದ ಪೂರ ಒರಿಜಿನಲ್ ಕೊಂಬೆನೆ. ಇಲ್ಲಿ ಮೇಲೆ ಸ್ವಲ್ಪ ಪ್ಯಾಚ್ ಐತೆ ಇದು ಇಷ್ಟು ಉದ್ದ. ಇದ್ರಂತೂ ಪೂರಾ ಒರಿಜಿನಲ್ ಕೊಂಬೆನೆ ಇದು. ಈ ನೀವು ನೋಡ್ಬೋದು ಹಿಂಗೆ, ಇದು ಒರಿಜಿನಲ್ ಕೊಂಬು. ಇವಾಗ ಇದೊಂದು ಕಲೆ ಐತೆ. ಇವಾಗ ಇದನ್ನ ಇನ್ನೇ ಇಷ್ಟು ಉದ್ದ ಬೇಕಾದ್ರೆ ಮಾಡ್ಬೋದು. ಅಂದ್ರೆ ಕೊಂಬನ್ನ ಇದು ಮಾಡಿ ಪ್ಯಾಚ್ ತರ ಮಾಡ್ತಾರೆ. ಬಟ್ ಒರಿಜಿನಲ್ ಕೊಂಬಿದ್ರೆ ತುಂಬಾ ಒಳ್ಳೇದು. ಆಮೇಲೆ ಕಾಲ್ ಕಂಬಗಳು ನೋಡ್ಬೋದು ನೀವು. ದನ ಯಾವತ್ತೇ ಆಗ್ಲಿ ನೋಡ್ರಿ, ಕಂಬ ಇದು ನೇರವಾಗಿರ್ಬೇಕು, ಎದೆ ಕೂಡ ಅಗಲ ಇರ್ಬೇಕು. ಹೇಳ್ದ್ನಲ್ಲ ಕತ್ತು ಸಾರಂಗದ ಕತ್ತು ಅಂತ. ಇಲ್ಲಿ ನೋಡ್ರಿ ಹಿಂಗ್ ಎತ್ಬಿಟ್ರೆ ಗಂಗದೋಗ್ಲೇ ಕಾಣಿಸಲ್ಲ ನಿಮ್ಕ, ಗೊತ್ತಾಗ್ತೈತಾ? ನೋಡಿ ಎರಡಕ್ಕೂ ಅಷ್ಟೇ ಕಾಲ್ ಕಂಬ ಬಹಳ ನೀಟಾಗೈತೆ. ಭುಜ ನೋಡ್ಬೋದು ನೀವು. ನೋಡ್ರಿ ಭುಜ ಇದು ಒಬ್ರೊಬ್ರು ಒಂದೊಂದ್ ತರ ಕರೀತಾರೆ ಭುಜಾನ. ಅಂತಂದ್ರೆ ಈ ಸೋರೆಕಾಯಿ ಭುಜ ಅಂತಾರೆ ಕೆಲವರು, ಇನ್ನ ಕೆಲವರು ಮುದ್ದೆ ಮುದ್ದೆ ಇದ್ದಂಗೆ ಇರ್ಬೇಕು ಅಂದ್ರೆ ಶೇಪು ಹಿಂಗೆ ಆ ತರ ಇರ್ಬೇಕು ಅಂತಾರೆ. ನೋಡ್ಬೋದು. ಹಿಂದೆ ಬನ್ರಿ, ಪಂಚಮಿ ಅನ್ನೋ ತೋರಿಸ್ತೀನಿ.
ಅಣ್ಣ, ಇದು ಕೊಂಬಿಂದು ಡೂಪ್ಲಿಕೇಟ್ ಒರಿಜಿನಲ್ ಅಂತ ಹೆಂಗ್ ಗೊತ್ತಾಗುತ್ತಣ್ಣ?
ಇವಾಗ ನೋಡೋಣ ಇಲ್ಲಿ ನೋಡ್ರಿ. ಇವಾಗ ಇದು ಡೂಪ್ಲಿಕೇಟ್ ಅಂದ್ರೆ ಇದು ಪ್ಯಾಚ್ ಹಾಕಿರೋದು, ಗೊತ್ತಾಗ್ತದಾ?
ಓಕೆನಾ? ಹಾಂ ಹಾಂ ಹಾಂ, ಟೊಳ್ ಟೊಳ್ಳು.
ಇಲ್ಲಿ ನೋಡ್ರಿ ಸೌಂಡು,
ಓಕೆ.
ಇದು ಒರಿಜಿನಲ್ ಕೊಂಬು, ಗೊತ್ತಾಗ್ತದ?
ಹಾಂ ಅಣ್ಣ.
ಹಂಗೆ ಇನ್ನ ಉದ್ದ ಹಾಕಿರೋವು ಇರ್ತವೆ, ಇನ್ನ ಉದ್ದ ಹಾಕಿ ಪ್ಯಾಚ್ ಮಾಡಿರೋವು ಇರ್ತವೆ. ನೋಡ್ರಿ ಭುಜ ಹಿಂಗೆ ನೋಡ್ರಿ, ಕರೆಕ್ಟ್ ಆಗಿ ಅಷ್ಟೇ ಇರ್ಬೇಕು, ಜಾಸ್ತಿ ಎತ್ತರನೂ ಇರ್ಕೂಡ್ದು, ಜಾಸ್ತಿ ಚಿಕ್ಕದಾಗೂ ಇರ್ಕೂಡ್ದು ಇದು. ಆಮೇಲೆ ನೋಡ್ರಿ ಇದು ಪಂಚಮಿ ಮೇನ್ ಎತ್ತಾಗ ಇದೇ ಬೇಕಾಗಿರೋದು ಈ ಪಂಚಮಿ, ಗೊತ್ತಾಗತ್ತಾ? ಅರ್ಧ ಚಂದ್ರ ಆಕಾರ. ಆಮೇಲೆ ಎರಡೆತ್ತು ಹಿಂಗ್ ನಿಲ್ಸಿದಾಗ ನೋಡ್ರಿ, ಇಲ್ಲಿಂದ ನೋಡ್ರಿ ಒಂದೇ ಸಮ ಎತ್ತು. ಇದು ಇನ್ ಸ್ವಲ್ಪ ಬಣ್ಣ ಬರ್ಬೇಕು. ಬಟ್ ಜಾತಿ ನೀತಿ ಕಾಲು ಕಂಬ ಒಂದೇ ಸಮಾಗವೆ ಎತ್ತು. ಎಲ್ಲ ಹಗ್ಗ ಕೊಡಪ್ಪ, ಎತ್ಕೊಂಬಣ ಇಲ್ಲ. ಹೇಯ್ ಹಿಯ ನೋಡಿ ನೆಡಿಗೆನೂ ಅಷ್ಟೇ, ನೆಡಿಗೆನಲ್ಲೇ ಎತ್ತು ನಾವು ತೆಗಿಯಕ್ ಹೋದಾಗ ನೆಡಿಗೆ ನೋಡ್ತೀವಿ. ಹೇಯ್
ಮುಂದಕ್ಕೆ ಹೋಗ್ಬೇಡಿ, ಮುಂದಕ್ಕೆ ಹೋಗ್ಬೇಡಿ.
ಇರಿ ಇರಿ, ಹಿಂಗ್ ತಿರುಗ್ತೀನಿ. ಹೇಯ್ ಬಾ
ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಮುಂದಕ್ಕೆ ಹೋಗ್ಬೇಡಿ.
ಬಾ ಬಾ ಬಾ. ಅಯ್ಯ ನೋಡ್ರಿ ಅಷ್ಟೇ ಮಾತ್ನಾಗೇನೇನೆ ಎತ್ನ ಕಂಟ್ರೋಲ್ ತಕೊಂಡೋದು. ಇವಾಗ ಹಗ್ಗಗಳು ಬಿಟ್ಬಿಟ್ಕೊಂಡು ಎತ್ತು ಹೋಗಲ್ಲ. ಇವಾಗ ನೋಡ್ರಿ, ಇವಾಗ ತೋರಿಸ್ತೀನಿ ನಿಮ್ಕ. ನಾವು ಮಾತಾಡ್ಕೊಂಡೇನೇನೆ ಅವುಗಳ್ಕ ಕಾಶನ್ ಕೊಡ್ಬೇಕು. ಇವಾಗ ನೋಡ್ರಿ ಹಗ್ಗ ಬಿಟ್ಟಿದ್ದೀನಿ, ಎತ್ತು ಮುಂದಕ್ಕೆ ಹೋಗಲ್ಲ. ಏನ ಹೌಮ.